Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಜಯಣ್ಣ ಮನೆಯೆಲ್ಲ ಕ್ಲೀನ್ ಮಾಡಿ ಬಕೆಟ್ ಅಲ್ಲೆಲ್ಲ ನೀರ್ ಚಲ್ಲಿ ಒಳಗಡೆ ಬಂದು ನೋಡಿದ್ರೆ ಮತ್ತೆ ಕೆಸರಾಗಿರುತ್ತೆ. ಎಲ್ಲಿಂದ ಆಗ್ತಿದೆ ಅಂತ ನೋಡುವಾಗ ದೇವಕಿ ಚಪ್ಪಲಿಂದಾನೇ ಕೆಸರಾಗ್ತಾ ಇರುತ್ತೆ. ದೇವಕಿ, ಕೆಸರಾಗ್ತಾ ಇರೋದು ನಿನ್ ಚಪ್ಪಲಿಯಿಂದ, ಮತ್ತೆ ಮನೆಯೆಲ್ಲ ಕೆಸರಾಗಿದೆ ಅಂತ ಜಯಣ್ಣ ಹೇಳ್ತಾರೆ. ಅಯ್ಯೋಯ್ಯೋ ಹೌದಲ್ವಾ, ನನ್ ಚಪ್ಪಲಿಯಿಂದಾನೇ ಮನೆಯೆಲ್ಲ ಕೆಸರಾಗ್ತಾ ಇದೆ, ನೀನು ಒಂದ್ ಕೆಲ್ಸ ಮಾಡು, ಇವಾಗ ಇವಾಗ ನನ್ ಚಪ್ಪಲ್ ತೊಳ್ದ್ಬಿಡು ಅಂತ ಹೇಳಿ ದೇವಕಿ ಚಪ್ಪಲಿ ಬಿಡ್ತಾರೆ. ಅದನ್ ಕೇಳಿಂತೆ ಜಯಣ್ಣಂಗೆ ತುಂಬಾನೇ ಶಾಕ್ ಆಗಿ, ಏನ್ ದೇವಕಿ ನಿನ್ ಚಪ್ಲಿನ ನಾನ್ ಕ್ಲೀನ್ ಮಾಡ್ಬೇಕಾ ಅಂತ ಜಯಣ್ಣ ಹೇಳ್ತಾರೆ. ಅದೇ ಲಕ್ಷ ಲಕ್ಷ ನನ್ನ ದುಡ್ಡನ್ನ ಖರ್ಚು ಮಾಡುವಾಗ ನಿಂಗೆ ಪ್ರಾಬ್ಲಮೇ ಇರ್ಲಿಲ್ಲ, ಈಗ ನನ್ನ ಚಪ್ಪಲಿ ಟಚ್ ಮಾಡ್ಲಿಕ್ಕೆ ನಿಂಗೆ ಪ್ರಾಬ್ಲಮ್ ಆಗ್ತಾ ಉಂಟಾ? ಪರವಾಗಿಲ್ಲ, ಆಗಿದ್ರೆ ಆ ಅಡಬ್ಬೆಗೇಳು, ನನ್ನ ಹಣವನ್ನ ತಂದು ನನ್ನ ಕೈಯಲ್ಲಿಟ್ಟು ನನ್ನ ಚಪ್ಲಿಯನ್ನ ವಾಶ್ ಮಾಡ್ಲಿಕ್ಕೆ ವೇದಾಗೇಳು ಅಂತ ದೇವಕಿ ಹೇಳ್ತಾರೆ. ಅದನ್ ಕೇಳಿ ಜಯಣ್ಣಂಗೆ ತುಂಬಾನೇ ಕೋಪ ಬರ್ತಾ ಇರತ್ತೆ. ಎಂತದ ನೀನು ಮಾಡ್ತೀಯಾ ಇಲ್ಲ ಆ ಡಬ್ಬೆ ಕೈಲಿ ಮಾಡಿಸ್ತೀಯಾ, ನೀನೇ ಡಿಸೈಡ್ ಮಾಡು ಅಂತ ದೇವಕಿ ಹೇಳ್ತಾರೆ. ನಾನೇ ಮಾಡ್ತೀನಿ ಅಂತ ಹೇಳಿ ಜಯಣ್ಣ ಬಕೆಟ್ ಒಳಗಡೆ ಇರೋ ಬಟ್ಟೆ ಎತ್ಕೊಂಡು ಕ್ಲೀನ್ ಮಾಡಕ್ಕೆ ಅಂತ ಹೋಗ್ತಾರೆ. ಚೀ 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 ದಮ್ಮಯ್ಯ, ಈ ಕಾಸ್ಟ್ಲಿ ಚಪ್ಪಲನ ದಮ್ಮಯ್ಯ ಗಲೀಜ್ ಬಟ್ಟೆನಲ್ಲಿ ವಾಶ್ ಮಾಡ್ಬೇಡ, ಒಂದು ಕೆಲ್ಸ ಮಾಡು, ನಿನ್ನ ಆ ಟವಲ್ ಉಂಟಲ್ಲ ಅದ್ರಲ್ಲಿ ಕ್ಲೀನ್ ಮಾಡು ಅಂತ ದೇವಕಿ ಹೇಳ್ತಾರೆ. ಆ ಮಾತ್ ಕೇಳಿ ಜಯಣ್ಣಂಗೆ ತುಂಬಾನೇ ಬೇಜಾರಾಗುತ್ತೆ. ಆದ್ರೂನು ಬೇರೆ ವಿಧಿ ಇಲ್ದೆ ಕಣ್ಣೀರ್ ಹಾಕ್ತಾ ಟವಲ್ ಎತ್ಕೊಂಡು ಚಪ್ಲಿನ ಕ್ಲೀನ್ ಮಾಡಕ್ಕೆ ಅಂತ ಹೋಗ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಉಮಾ ಮತ್ತೆ ಸೌಂದರ್ಯ ಇಬ್ರು ಬಂದು ಅದನ್ನ ನೋಡಿ ತುಂಬಾನೇ ಶಾಕ್ ಆಗ್ತಾರೆ. ನಿಲ್ಲಿಸ್ರಿ, ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ಉಮಾ ಹೇಳ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮು ಆಗಿರೋ ಅವಮಾನನ ತಡೆಯಕ್ಕಾಗ್ದೆ ಚೆನ್ನಾಗ್ ಕುಡಿತಾ ಇರ್ತಾನೆ. ವೇದ ಆಡಿರೋ ಒಂದೊಂದ್ ಮಾತ್ನು ನೆನ್ಸ್ಕೊಂಡು ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾನೆ. ವಿಕ್ರಮ್ ಅಷ್ಟು ಕೋಪ ಮಾಡ್ಕೊಂಡಿರೋದ್ನ ನೋಡಿ ಮುನ್ನ ಸಮಾಧಾನ ಮಾಡಕ್ಕೆಂತ ಬರ್ತಾನೆ. ಮುನ್ನನ್ ಮಾತ್ ಕೇಳಿ ವಿಕ್ರಮ್ಗೆ ತುಂಬಾನೇ ಕೋಪ ಬಂದು ಏನ್ ಹೇಳು ಅಂತ ಜೋರಾಗಿ ಕೇಳಿದ್ದೆ ಮುನ್ನ ಅಲ್ಲಿಂದ ವಾಪಸ್ ಹೋಗ್ಬಿಡ್ತಾನೆ. ಅಣ್ಣ ಫುಲ್ ಗುರ್ರಂತ ಇದ್ದಾನೆ, ನೀನೇ ಹೋಗ್ ಮಾತಾಡ ಅಂತ ಮುನ್ನ ಹೇಳ್ತಾನೆ. ಎಂತದ ಅಣ್ಣನ ಹತ್ರ ಮಾತಾಡಕ್ಕೆ ಇಷ್ಟು ಎದ್ರಕೋತಾ ಇದೀಯಾ, ಬುದ್ಧಿ ಇಲ್ವಾ ನಿಂಗೆ, ನಾನೋಗ್ ಮಾತಾಡ್ತೀನಿ ಇರು. ಬಾಲ ವಿಕ್ರಮ್ ಹತ್ರ ಬಂದು ಅಣ್ಣ ಅದು ಎಂತ ಅಂದ್ರೆ ಅಂತ ಹೇಳ್ತಾನೆ. ಎಂತದ ಏನದು ಅಂತ ಮತ್ತೆ ಜೋರಾಗಿ ಕೂಗಿದ್ದೆ. ಎಂತ ಇಲ್ಲ ಬಿಡೋಣ ಅಂತ ಹೇಳಿ ಬಾಲ ಕೂಡ ವಾಪಸ್ ಹೋಗ್ಬಿಡ್ತಾನೆ. ಎಂತ ಮಾಡುದ, ಸಿಕ್ಕಾಪಟ್ಟೆ ಕೋಪದಲ್ಲಿದ್ದಾನೆ ಅಂತ ಬಾಲ ಮುನ್ನಾಗ ಹೇಳ್ತಾ ಇರ್ತಾನೆ. ಓಯ್ ನೀವಿಬ್ರು ಮನೆಗ್ ಹೋಗಿ, ನಾನು ಇವತ್ ರಾತ್ರಿನೋ ಅಥವಾ ನಾಳೆ ರಾತ್ರಿನೋ ಬರ್ತೀನಿ, ನೀವ್ ಹೋಗಿಲ್ಲಿಂದ ಅಂತ ವಿಕ್ರಮ್ ಹೇಳ್ತಾನೆ. ಹೌದೌದು, ಆಗಾಗ ನಿಮ್ಮನ್ನ ನಾನು ಇಲ್ಲಿ ಬಿಟ್ಟೋಗಕ್ಕೆ ನಾನು ಬೇತಾಳ ಅಲ್ಲ ಆಯ್ತಾ ಅಂತ ಮುನ್ನ ಹೇಳ್ತಾನೆ. ಎಂತ ಅಣ್ಣ, ಒಂದ್ ಹುಡ್ಗಿಗೋಸ್ಕರ ಇಷ್ಟೊಂದ್ ತಲೆ ಕೆಡ್ಸ್ಕೊಳ್ಳೋದ ನೀನು ಅಂತ ಬಾಲ ಕೇಳ್ತಾನೆ. ಹುಡ್ಗಿಗೋಸ್ಕರ ಅಲ್ಲ, ಅವ್ನ್ ಇದಾನಲ್ಲ ಕಾಕಿ, ಅವನ್ ಮುಂದೆ ನಂಗೆ ಅವಮಾನ ಮಾಡಿದ್ಲು, ನನ್ ಮಾತಿಗಿಂತ ಅವನ್ ಮಾತನ್ನೇ ನಂಬುದ್ಲು ಅಂತ ವಿಕ್ರಮ್ ಹೇಳಿ ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ವೇದ ಅದೇ ಬೇಜಾರ್ನಲ್ಲಿ ಮನೆಗ್ ಬರ್ತಾಳೆ. ಎಲ್ರು ಬೇಜಾರ್ನಲ್ಲಿ ಕುಂತಿರೋದ್ನ ನೋಡಿ, ಅಮ್ಮ ಏನಾಯ್ತು, ಯಾಕೆ ಈ ತರ ಎಲ್ರು ಕುಂತಿದ್ದೀರಾ ಅಂತ ವೇದ ಕೇಳ್ತಾಳೆ. ನಾವ್ ದುಡ್ಡು ಕೊಟ್ಟಿಲ್ಲ ಅಂತ ನಿಮ್ಮ ಅಪ್ಪನ್ ಕೈಯಲ್ಲಿ ನೆಲ ಒರ್ಸಿಸಿದಾಳೆ ನಿನ್ ಚಿಕ್ಕಮ್ಮ ಅಂತ ಉಮಾ ಹೇಳ್ತಾರೆ. ಅದನ್ ಕೇಳಿದ್ದೆ ವೇದಂಗ್ ತುಂಬಾನೇ ಕೋಪ ಬಂದು ಜೋರಾಗಿ ಚಿಕ್ಕಮ್ಮ ಅಂತ ಕೇಳ್ತಾಳೆ. ಏ ಕರ್ಮದೊಳೆ, ನನ್ನ ಕೈಯಲ್ಲಿ ಇಷ್ಟು ದುಡ್ಡನ್ನ ಫ್ರೀಯಾಗಿ ತಗೊಂತಾ ಇದ್ದೀರಲ್ಲ, ನಿಮ್ಗೆ ಒಳ್ಳೇದಾಗ್ತದ? ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗಲ್ಲ, ನೀವೆಲ್ಲ ಸರ್ವನಾಶ ಆಗಿ ಹೋಗ್ತೀರಾ ಅಂತ ಹೇಳಿ ಅಲ್ಲಿಂದ ದೇವಕಿ ಹೋಗ್ತಾರೆ. ನಾನ್ ಫಸ್ಟ್ ಇವ್ರ ಸಾಲ ತೀರ್ಸ್ಬೇಕು, ಅವಾಗ ಇವ್ರ ಮಾತ್ಕೆಲ್ಲ ನಾನು ಉತ್ತರ ಕೊಡ್ತೀನಿ. ನೀವೇನ್ ಪಾಪ ಅವ್ರು ಹೇಳಿದ ತಕ್ಷಣ ಕೆಲ್ಸ ಮಾಡುದಾ, ಯಾಕ್ ಮಾಡಿದ್ರಿ ನೀವು ಅಂತ ವೇದ ಕೇಳ್ತಾಳೆ. ನಿನ್ ಬಗ್ಗೆ ಕೆಟ್ಟಾಗ್ ಮಾತಾಡ್ತಾ ಇದ್ಲು, ಅವಳ ಬಾಯಿ ಮುಚ್ಸೋದಕ್ಕೆ ನಂಗೆ ಇದೊಂದೇ ದಾರಿ ಇದ್ದದ್ದು, ಅದಕ್ಕೆ ಮಾಡ್ದೆ ಅಷ್ಟೇ ಅಂತ ಜಯಣ್ಣ ಹೇಳ್ತಾರೆ. ವೇದ ಎಲ್ಲಾನು ನೆನ್ಪ್ ಮಾಡ್ಕೊಂಡು ತುಂಬಾನೇ ಜೋರಾಗಿ ಅಳ್ತಾ ಇರ್ತಾಳೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.